ಅಮೆರಿಕದ ನೂತನ ಅಧ್ಯಕ್ಷ donald trump ಕುಟುಂಬದ ಸಹಯೋಗದಲ್ಲಿ ರಿಯಲ್ ಎಸ್ಟೇಟ್ ಯೋಜನೆಗಳು ಭಾರತದಲ್ಲಿ ಹೆಚ್ಚುತ್ತಿವೆ. ಮುಗಿಲೆತ್ತರದ ಕಟ್ಟಡಗಳು, ವಿಲ್ಲಾಗಳು, ಗಾಲ್ಫ್ ಕೋರ್ಸ್ಗಳು ಇತ್ಯಾದಿ ಯೋಜನೆಗಳು ಭಾರತದಲ್ಲಿವೆ. ಮುಂಬೈ, ಪುಣೆ, ಗುರುಗ್ರಾಮ್ ಮತ್ತು ಕೋಲ್ಕತ್ತಾದಲ್ಲಿ ಟ್ರಂಪ್ ಟವರ್ಗಳಿವೆ. ಈಗ ಇನ್ನೂ ಕೆಲವು ಟವರ್ಗಳು ಸ್ಥಾಪನೆಯಾಗಲಿವೆಯಂತೆ. ವರದಿಗಳ ಪ್ರಕಾರ ಮುಂದಿನ 6 ವರ್ಷದಲ್ಲಿ ಭಾರತದಲ್ಲಿ ಟ್ರಂಪ್ ಟವರ್ಗಳ ಸಂಖ್ಯೆ 10ಕ್ಕೆ ಏರಬಹುದು. ಅದರಲ್ಲಿ ಬೆಂಗಳೂರು, ಹೈದರಾಬಾದ್ ಮೊದಲಾದ ನಗರಗಳಲ್ಲೂ ಕೂಡ ಈ ಟವರ್ಗಳು ತಲೆ ಎತ್ತಲಿವೆಯಂತೆ. ಅಮೆರಿಕದ ಹೊರಗೆ ಯಾವುದೇ ದೇಶದಲ್ಲೂ ಕೂಡ ಇಷ್ಟೊಂದು ಪ್ರಮಾಣ ಟವರ್ಗಳನ್ನ ಸ್ಥಾಪಿಸಲಾಗಿಲ್ಲ. ಇನ್ನು ಭಾರತದಲ್ಲಿ ಸದ್ಯ ಮುಂಬೈ, ಪುಣೆ, ಗುರುಗ್ರಾಮ್ ಮತ್ತು ಕೋಲ್ಕತ್ತಾದಲ್ಲಿ ಟ್ರಂಪ್ ಟವರ್ಗಳಿವೆ. ಒಟ್ಟಾರೆಯಾಗಿ ಇವುಗಳ ವಿಸ್ತೀರ್ಣ 30 ಲಕ್ಷ ಚದರಡಿ ಇದ್ದು, ಇದರಲ್ಲಿ ಒಟ್ಟು 800 ನಿವಾಸಗಳಿವೆ. ಒಂದೊಂದರ ಬೆಲೆ 6ರಿಂದ 25 ಕೋಟಿ ರೂಪಾಯಿ ಇದ್ದು, ಇವುಗಳೆಲ್ಲದರ ಒಟ್ಟು ಮೌಲ್ಯ ಬರೋಬ್ಬರಿ 7,500 ಕೋಟಿ ಅಂತ ಹೇಳಲಾಗ್ತಾ ಇದೆ.
ಮತ್ತಷ್ಟು ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಮಯೂರ ಟಿವಿಯನ್ನ ಲಾಗಿನ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.